ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ಕೋನಪ್ಪನ ಅಗ್ರಹಾರದ ಬಳಿ Flyover ಬಾಯಿ ಬಿಟ್ಟಿದೆ ಕಬ್ಬಿಣದ ಕೊಂಡಿ. ಹೌದು, ಇದನ್ನ ನೋಡ್ತಾ ಇದ್ರೆ ಗೊತ್ತಾಗತ್ತೆ ಕಾಮಗಾರಿ ಎಷ್ಟು ಕಳಪೆಯಾಗಿದೆ ಅಂತ. ಎಲೆಕ್ಟ್ರಾನಿಕ್ ಸಿಟಿಯಿಂದ Tata Silk board ವರೆಗಿನ ಮೇಲ್ಸೇತುವೆಯನ್ನ ನೀವು ನೋಡಿರಬಹುದು. ಏಳು ಕಿಲೋಮೀಟರ್ ಉದ್ದದ ತುಂಬಾ ಪ್ರಮುಖವಾದ ಈ ಮೇಲ್ಸೇತುವೆಯಲ್ಲಿ ಎರಡು ಆಧಾರ ಸ್ತಂಭಗಳ ಮಧ್ಯ ಕೊಂಡಿಯಂತಿರುವ ಕಬ್ಬಿಣದ ಬೆಸುಗೆ ಮಧ್ಯ ಅರ್ಧ ಅಡಿಗಿಂತ ಹೆಚ್ಚು ಅಂತರ ಕಾಣಿಸಿಕೊಂಡಿದೆ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕೋನಪ್ಪನ ಅಗ್ರಹಾರದ ಬಳಿ Flyover ಅಲ್ಲಿ ಆಧಾರ ಸ್ತಂಭದ ಮೇಲೆ ಬೆಸುಗೆಯಂತೆ ಇರುವ ಕಬ್ಬಿಣದ ಕೊಂಡಿ ಮಧ್ಯ gap ಜಾಸ್ತಿ ಆಗಿದೆ. ಇದರಿಂದ Flyover ನಲ್ಲಿ ಸಂಚರಿಸ್ತಾ ಇರೋ ಸವಾರರಿಗೆ ಮಾಮೂಲಿಗಿಂತ ಹೆಚ್ಚಾಗಿ ನಡುಗುವ ಅನುಭವ ಆಗ್ತಾ ಇದೆ. ಅಷ್ಟೇ ಅಲ್ಲ, ಈ ಅಂತರ ಮತ್ತು ಹೆಚ್ಚಾದ್ರೆ ಅಪಾಯದ ಸಾಧ್ಯತೆಗಳಿದೆ. ದಿನಕ್ಕೆ ಸಾವಿರಾರು ವಾಹನಗಳು ಸಂಚರಿಸ್ತವೆ. ತೀರಾ ಹೆಚ್ಚು ವಾಹನ ದಟ್ಟಣೆ ಏರ್ಪಡುವ ಮೇಲ್ಸೇತುವೆಗಳ ಪೈಕಿ ಇದು ಒಂದು. ತುಂಬಾ ದೊಡ್ಡ ವಾಹನಗಳಾದ ಲಾರಿ, ಬಸ್ಸುಗಳಂತದ್ದು ಚಲಿಸುವಾಗ ನಡುಕ ತುಂಬಾ ಹೆಚ್ಚಾಗ್ತಾ ಇದೆ. ಈ ಅಂತರವನ್ನ ಕಡಿಮೆ ಮಾಡೋಕೆ ಶೀಘ್ರದಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ, ಹಾಗೆ ಮನವಿ ಕೂಡ ಮಾಡ್ಕೋತಾ ಇದ್ದಾರೆ. ಆದಷ್ಟು ಬೇಗ ಸರ್ಕಾರ ಇದನ್ನ ಗಮನಿಸಿ ಇದಕ್ಕೆ ಒಂದು ಪರಿಹಾರವನ್ನ ಸೂಚಿಸಬೇಕು. ಇಲ್ಲ ಅಂತಂದ್ರೆ ಇದು ನಿಜಕ್ಕೂ ಸಿಕ್ಕಾಪಟ್ಟೆ ಡೇಂಜರಸ್. ಆ gap ನೋಡ್ತಾ ಇದ್ರೆ ಗೊತ್ತಾಗತ್ತೆ, ಹೋಗ್ತಾ ಹೋಗ್ತಾ ಆ gap ಇನ್ನೂ ದೊಡ್ಡದಾಗತ್ತೆ. ಆಗ ಅಲ್ಲಿ ಓಡಾಡೋ ವೆಹಿಕಲ್ಸ್ಗಾಗ್ಲಿ ಅಥವಾ ಯಾರಿಗೆ ಜನಗಳಿಗಾಗ್ಲಿ ಅದು ಸೇಫ್ಟಿ ಅಲ್ಲ, ಖಂಡಿತ ಅದು ರಿಸ್ಕ್. ಸೊ ಸರ್ಕಾರ ಆದಷ್ಟು ಬೇಗ ಇದನ್ನ ಸೀರಿಯಸ್ ಆಗಿ ತಗೊಂಡು ಆ gap ಇರೋದನ್ನ ಬೇಗ ಸರಿ ಮಾಡಿಸ್ಬೇಕು. ಫ್ರೆಂಡ್ಸ್, ನಿಮ್ಮಲ್ಲಿ ಯಾರೆಲ್ಲ ಆ Flyover ಮೇಲೆ ಓಡಾಡ್ತಾ ಇದ್ದೀರಾ, ಹಾಗೆ ಆ gap ಅನ್ನ ನೀವು ಕೂಡ ಗಮನಿಸಿದ್ದೀರಾ ಹೌದು ಅನ್ನೋದಾದ್ರೆ ಅದನ್ನ ನಮಗೂ ಕೂಡ ಹೇಳಿ. ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.